ನನಗಿನ್ನೂ 20 ತುಂಬಿದೆಯಷ್ಟೇ. ಮನದೊಳಗಿನ ನವಿರಾದ ಭಾವನೆಗಳು ಈಗಷ್ಟೇ ಗರಿಗೆ ತರುವ ಸಮಯ. ಅವರಿವರನ್ನು ಕಾಣುತ್ತಿದ್ದರೆ ನನಗೂ ಅವರಂತೆಯೇ ಇರಬೇಕು ಅಂತ ಅನಿಸುತ್ತಿದೆ. ಪಕ್ಕದಲ್ಲಿ ಗಂಡ ಹೆಂಡತಿ ಜೊತೆ ಜೊತೆಯಲ್ಲಿ ಅನ್ಯೋನ್ಯತೆಯಿಂದ ಇರುವುದನ್ನು ಕಂಡರೆ ಮನದೊಳಗೆ ಎಲ್ಲೋ ಕಿಚ್ಚು ಹೊತ್ತಿಸಿದಂತೆ ಆಗುತ್ತದೆ. ಆದರೇನು ಮಾಡಲಿ ನಾನು? ನನಗೆ ಈ ಭಾಗ್ಯವೆಲ್ಲ ಈ ಜನುಮದಲ್ಲಿ ಸಿಗಲು ಸಾಧ್ಯವಿಲ್ಲ ತಾನೇ? ಯಾಕೆಂದರೆ ನಾನು ಬಿಳಿಯ ಬಟ್ಟೆಯನ್ನು ಹೊದ್ದುಕೊಂಡಿರುವ ವಿಧವೆ ತಾನೇ? ನನ್ನದೂ ಇದೊಂದು ಬಾಳಾ? ಮೂರು ಹೊತ್ತು ಇತರರಿಂದ ಅನ್ನಿಸಿಕೊಳ್ಳುವುದೇ ಆಗಿ ಹೋಗಿದೆ. ಕೆಲವೊಬ್ಬರು ಕಾಮದೃಷ್ಟಿಯಿಂದ ನೋಡಿದರೆ ಇನ್ನು ಕೆಲವರು ಕನಿಕರ ಪಡುವರು. ಇನ್ನೊಂದಿಷ್ಟು ಜನ ಮೂದಲಿಸುವರು. ಎಲ್ಲಿಯೂ ನನಗೆ ಮುಂದೆ ನಿಲ್ಲುವ ಭಾಗ್ಯವಿಲ್ಲ. ಶುಭ ಕಾರ್ಯಗಳಿಗಂತೂ ದೂರದಿಂದ ದೂರಕ್ಕಷ್ಟೇ ಅವಕಾಶ. ಇಂತಹ ಬಾಳು ಬಾಳುವುದಕ್ಕಿಂತ ಸಾಯುವುದೇ ಲೇಸೆಂದು ಎಷ್ಟೋ ಬಾರಿ ಅನಿಸಿದ್ದಿದೆ. ಆದರೂ ಸುಮ್ಮನಿರುವುದು ಆತ್ಮಹತ್ಯೆ ಮಹಾಪಾಪ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ಅಷ್ಟೇ ಅಂತ ತನ್ನ ಪರಿಸ್ಥಿತಿಗೆ ತಾನೇ ಹಳಿದುಕೊಳ್ಳುತ್ತಾ ದೂರದಲ್ಲಿ ಕುಳಿತಿದ್ದಾಳೆ ಲಕ್ಷ್ಮಿ. ಹೆಸರಿಗಷ್ಟೇ ಲಕ್ಷ್ಮಿ ಅವಳು. ಆದರೆ ಕರೆಯುವುದು ಎಲ್ಲರೂ ದರಿದ್ರ ಲಕ್ಷ್ಮಿ ಎಂದು. ಅವಳ ಜೀವನನೇ ಒಂದು ದುರಂತ ಕಥೆ. 18 ತುಂಬಿತು ಅಂದಾಗಲೇ ಬಂದ ಸಂಬಂಧಕ್ಕೆ ತಲೆಕೊಟ್ಟ ಅಣ್ಣ ಅತ್ತಿಗೆ ಅವಳನ್ನು ಒಮ್ಮೆ ಅಲ್ಲಿಂದ ಹೊರಹಾಕುವ ಆಲೋಚನೆಯಲ್ಲಿದ್ದರು. ಓದು ಅಲ್ಲಿಗೆ ನಿಂತಿತು. ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟಿಸಿಕೊಂಡಿದ್ದೂ ಆಯಿತು. ಅಣ್ಣ ಅತ್ತಿಗೆಯನ್ನು ತೊರೆದು ತಾಳಿ ಕಟ್ಟಿದವನ ಮನೆ ಸೇರಿದ್ದೂ ಆಯಿತು. ಮೊದಲೇ ಮೂಡಿಯಾಗಿದ್ದ ಅವಳು ಮದುವೆಗೆ ಮುಂಚೆ ಅವನಲ್ಲಿ ಫೋನ್ ಮಾಡಿ ಮಾತನಾಡುವುದು ಬಿಡಿ, ಕನಿಷ್ಠ ಪಕ್ಷ ಒಂದು ಬಾರಿಯೂ ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿಸಿಯೂ ಇರಲಿಲ್ಲ. ಮನೆ ತುಂಬಿಸಿಕೊಂಡ ದಿನವೇ ಪ್ರಸ್ಥದ ಶಾಸ್ತ್ರ ಬೇರೆ ಇಟ್ಟುಕೊಂಡಿದ್ದರಲ್ಲಿ ಹುಡುಗಿಗೀಗ ಕಾಣದ ತಳಮಳ ಶುರುವಾಗಿತ್ತು. ಅವನ ಜೊತೆಗೆ ಹೇಗಿರುವುದು ಅನ್ನುವ ಭಯವೇ ಅವಳಿಗೆ ಕಾಡಲು ಶುರುವಾಗಿತ್ತು. ಅಷ್ಟರಲ್ಲಿ ಒಂದಿಬ್ಬರು ಹೆಂಗಳೆಯರು ಅವಳಿಗೆ ಸೀರೆಯುಡಿಸಿ ತಲೆ ತುಂಬ ಹೂವು ಮುಡಿಸಿ ಸಿಂಗಾರ ಮಾಡಿದ್ದರು. ಎಲ್ಲದಕ್ಕೂ ಮೌನವಾಗಿಯೇ ಇದ್ದು ಸಹಕರಿಸಿದಳು ಲಕ್ಷ್ಮಿ. ಅಲಂಕಾರಗೊಂಡ ಕೋಣೆಯೊಳಗೆ ಅವಳನ್ನು ಬಿಟ್ಟು ಇನ್ನೇನು ನಿನ್ನ ಗಂಡ ಬರಬಹುದು ಅಂತ ಹೇಳಿ ಹೊರಟು ಹೋದರವರು.
ಮೊದಲ ರಾತ್ರಿಯೆಂದರೆ ಹಾಗಂತೆ ಹೀಗಂತೆ ಅಂತ ತಿಳಿದುಕೊಂಡಿದ್ದ ಹುಡುಗಿ ಥರಥರ ನಡುಗುತ್ತಾ ಕರಿಮಣಿ ಮಾಲೀಕನಿಗೆ ಕಾಯತೊಡಗಿದ್ದಳು. ಅವರೆಲ್ಲ ಹೋಗಿ ಗಂಟೆಯೇ ಕಳೆದರೂ ಅವನ ಪತ್ತೆಯೇ ಇಲ್ಲ. ಕಾದು ಕಾದು ಸೋತವಳು ಮೆಲ್ಲನೆ ಬಾಗಿಲು ತೆರೆದುಕೊಂಡು ಹೊರಗಡೆ ಬಂದರೆ ಅವಳಿಗೆ ಹೊರಗಡೆ ಏನಾಗುತ್ತಿದೆಯೆಂದೇ ತಿಳಿಯುತ್ತಿಲ್ಲ. ಎಲ್ಲರೂ ಅತ್ತಿಂದಿತ್ತ ಇತ್ತಿಂದತ್ತ ಗಡಿಬಿಡಿಯಿಂದ ಓಡಾಡುತ್ತಿದ್ದಾರೆ. ಇವಳನ್ನು ಮಾತನಾಡಿಸುವ ಗೋಜಿಗೂ ಯಾರೂ ಹೋಗಲೇ ಇಲ್ಲ. ಮೆಲ್ಲನೆ ಬಾಗಿಲತ್ತ ಬಂದು ಇಣುಕಿ ನೋಡಿದರೆ ಆ ಕತ್ತಲಿನಲ್ಲಿಯೂ ಅಂಗಳ ತುಂಬ ಜನರಿರುವುದು ಗೋಚರಿಸುತ್ತಿದೆ. ಅಲ್ಲೇ ಕುಳಿತಿದ್ದ ಒಬ್ಬ ಅಜ್ಜಿಯಲ್ಲಿ ಅಲ್ಲೇನು ನಡೆಯುತ್ತಿದೆ ಅಂತ ಧೈರ್ಯ ಮಾಡಿ ಕೇಳಿದಾಗ, ಮದುಮಗ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡನಂತೆ ಅನ್ನುವ ಮಾತು ಸಿಡಿಲಿನಂತೆ ಅವಳ ಕಿವಿಗಳಿಗೆ ಅಪ್ಪಳಿಸಿತ್ತು. ಏನು, ಅವನು ಸತ್ತು ಹೋದನೇ? ಯಾಕಾಗಿ? ಇಂದು ಸಾಯುವುದು ಅವನು ಮೊದಲೇ ನಿರ್ಧಾರ ಮಾಡಿಕೊಂಡಿದ್ದರೆ ಅವನು ನನ್ನ ಬಾಳಲ್ಲೇಕೆ ಬಂದ? ಅವನು ನೀರಿರುವ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡು ಸುಖವೇ ಕಾಣದಿದ್ದ ನನ್ನ ಬದುಕನ್ನು ಹಾಳು ಬಾವಿಗೆ ತಳ್ಳಿಬಿಟ್ಟ. ನನಗ್ಯಾಕೆ ಈ ಶಿಕ್ಷೆ ಅಂತ ಸೂರು ಕಿತ್ತು ಹೋಗುವಂತೆ ಅತ್ತಳು. ಆದರೆ ಅವಳ ಕೂಗನ್ನು ಕೇಳುವವರು ಅಲ್ಯಾರೂ ಇರಲಿಲ್ಲ. ಕಾರ್ಯಗಳೆಲ್ಲ ಸಾಗಿತ್ತು. ಆಗ ತಾನೇ ಹೂವು ಮುಡಿಸಿ ಬಳೆ ತೊಡಿಸಿ ಹೋಗಿದ್ದವರು ಮತ್ತೆ ಬಂದರು. ಮುತ್ತೈದೆ ಭಾಗ್ಯವನ್ನೆಲ್ಲ ಅಳಿಸಿ ಅವಳನ್ನು ವಿಧವೆ ಪಟ್ಟಕ್ಕೆ ಕೂರಿಸಿ ಹೊರಟು ಹೋದರು. ಅಲ್ಲಿಂದ ಮುದ್ದು ಲಕ್ಷ್ಮಿಯ ದರಿದ್ರ ಜೀವನ ಶುರುವಾಗಿತ್ತು. ಕುಂತರೂ ತಪ್ಪು, ನಿಂತರೂ ತಪ್ಪು, ಕೆಲಸ ಮಾಡಿದರೂ ಮಾಡದಿದ್ದರೂ ತಪ್ಪು ತಪ್ಪು ತಪ್ಪು. ಇದನ್ನೆಲ್ಲ ತಾಳಲಾರದೆ ಅಲ್ಲಿಂದ ಓಡಿ ಹೋಗೋಣವೆಂದರೆ ತವರಿಗೆ ವಾಪಸ್ಸಾಗಬಾರದೆಂದು ಅಂದೇ ಆರ್ಡರ್ ಕೊಟ್ಟೇ ಹೋಗಿದ್ದರು ಅವಳ ಅಣ್ಣ ಅತ್ತಿಗೆ. ಇದರಿಂದಾಗಿ ಅತ್ತೆ ಮಾವನ ಕಿರುಕುಳದ ನಡುವೆ ಸತ್ತು ಬದುಕುತ್ತಿದ್ದಳು ಲಕ್ಷ್ಮಿ. ಇಂತಹ ಲಕ್ಷ್ಮಿ ಇವತ್ತು ಸಂಬಂಧಿಕರೊಬ್ಬರ ಮದುವೆಗೆ ಬಂದಿದ್ದಾಳೆ. ದೂರದಲ್ಲಿ ಕುಳಿತು ಮದುವೆ ನಡೆಯುತ್ತಿರುವುದನ್ನು ಆಸೆ ಕಣ್ಣುಗಳಿಂದ ನೋಡುತ್ತಿದ್ದಾಳೆ. ಅದನ್ನೆಲ್ಲ ಕಂಡು ಮನದಲ್ಲಿ ಏನೋ ತಳಮಳ. ಮತ್ತೆ ಅತ್ತ ನೋಡಲಾರದೆ ಅವಳು ತಲೆ ಬಗ್ಗಿಸಿ ಕುಳಿತೇ ಬಿಟ್ಟಳು. ಕೆಲ ಹೊತ್ತಿನ ನಂತರ ಅಲ್ಲಿ ಗಲಿಬಿಲಿಯ ವಾತಾವರಣ ಏರ್ಪಡುತ್ತಲೇ ತಲೆ ಎತ್ತಿ ನೋಡಿದರೆ ಆ ಮದುವೆ ಹುಡುಗಿಯ ಪ್ರಿಯಕರ ಬಂದು ಅವಳಿಗೆ ತಾಳಿ ಕಟ್ಟಿಬಿಟ್ಟಿದ್ದಾನೆ. ಎರಡೂ ಕಡೆಯ ಜನರು ತಾರಕಕ್ಕಿಳಿದಿದ್ದಾರೆ. ಇದೆಲ್ಲವನ್ನೂ ನೋಡುತ್ತಾ ಅವಳು ಅಲ್ಲಿಯೇ ನಿಂತರೆ ಹಸೆಮಣೆಯಲ್ಲಿದ್ದ ಮದುಮಗ ಸೀದಾ ಇವಳತ್ತ ಬರುತ್ತಿದ್ದಾನೆ. ಸೀದಾ ಬಂದವನೇ ಲಕ್ಷ್ಮಿಯ ಕೊರಳಿಗೆ ಮೂರು ಗಂಟನ್ನು ಹಾಕಿಬಿಟ್ಟಿದ್ದಾನೆ.
ವಿಧವೆ ಲಕ್ಷ್ಮಿಯನ್ನು ಮತ್ತೆ ಮುತ್ತೈದೆ ಲಕ್ಷ್ಮಿಯನ್ನಾಗಿ ಮಾಡಿದ್ದಾನೆ. ಇದೇನು ಮಾಡಿಬಿಟ್ಟ ಇವನು ಅಂತ ಅವನನ್ನೇ ಬಿಟ್ಟ ಕಣ್ಗಳಿಂದ ನೋಡುತ್ತಿದ್ದಳು ಲಕ್ಷ್ಮಿ. ಮದುಮಗನ ತಾಯಿ ಓಡಿ ಬಂದು, ಇದೇನು ಮಾಡಿಬಿಟ್ಟೆ ಮಗನೇ, ಹೋಗಿ ಹೋಗಿ ಗಂಡ ಸತ್ತವಳಿಗೆ ಬಂದು ತಾಳಿ ಕಟ್ಟಿಬಿಟ್ಟೆಯಲ್ಲ ಅಂತ ಹೆಚ್ಚು ಕಡಿಮೆ ಕಿರುಚಿಯೇ ಬಿಟ್ಟಿದ್ದರು. ಅಮ್ಮ, ಕಿರುಚಬೇಡಿ, ನಾನು ತಾಳಿ ಕಟ್ಟಿದ್ದು ವಿಧವೆಗೆ ಆಗಿರಬಹುದು, ಆದರೆ ಅವಳೀಗ ಮುತ್ತೈದೆ ತಾನೇ. ನೀವೇ ಹುಡುಕಿಟ್ಟ ಹುಡುಗಿ ಇವಾಗೇನು ಮಾಡಿ ಹೋದಳು ಅಂತ ನೋಡಿದಿರಿ ತಾನೇ. ಹಸೆಮಣೆಯ ಮೇಲೆ ಒಬ್ಬಂಟಿಯಾಗಿ ಕುಳಿತು ಎಲ್ಲವನ್ನೂ ಆಲೋಚಿಸಿದ ನಂತರನೇ ನಾನು ಈ ನಿರ್ಧಾರಕ್ಕೆ ಬಂದಿದ್ದು. ನನಗೆ ನನ್ನ ಆಯ್ಕೆಯಲ್ಲಿ ಯಾವುದೇ ಪಶ್ಚಾತ್ತಾಪವಿಲ್ಲ, ಬದಲಿಗೆ ಸಂತೋಷವಿದೆ. ನನಗನಿಸುತ್ತದೆ ನನ್ನ ಬಾಳಲ್ಲಿ ಈ ಹುಡುಗಿ ಭಾಗ್ಯವನ್ನು ತರುತ್ತಾಳೆಂದು. ಬಾಡಿ ಹೋದ ಈ ಲತೆಗೆ ನಾನು ನೀರು ಹಾಕಿ ಪೋಷಿಸಿದರೆ ಅದು ನನಗಾಗಿ ಹೂವು ಹಣ್ಣನ್ನು ನೀಡಲಾರದೆ? ವಿಧವೆ ಅನ್ನುವುದು ಅವಳು ಬೇಕಂತಲೇ ಕಟ್ಟಿಕೊಂಡ ಪಟ್ಟ ಅಲ್ಲ ತಾನೇ? ವಿಧಿಯ ಲೀಲೆಯಿಂದ ಅವಳಿಗೆ ಒದಗಿದ ಈ ಪರಿಸ್ಥಿತಿಗೆ ಅವಳೇನು ಮಾಡಲು ಸಾಧ್ಯ ಹೇಳಿ? ನಿಜ ಹೇಳಬೇಕಂದರೆ ನನ್ನದೂ ಒಂಥರ ವಿಧವೆ ಬಾಳೇ ಆಗಿದೆ ಅಲ್ವಾ? ಅದಕ್ಕೆ ಈ ನಿರ್ಧಾರ ಅಂತ ಹೇಳಿದ್ದಾಗ ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ಟಿದ್ದರು. ಅವನ ನಿರ್ಧಾರ ಸರಿಯಾಗಿದೆ ಅಂತ ಅವರೆಲ್ಲ ಮನಸಾರೆ ಹೊಗಳಿದ್ದರು. ಅವಳ ಕೈ ಹಿಡಿದ ಅವನು, ಹೆಚ್ಚಿಗೆ ಯೋಚಿಸಲು ಹೋಗಬೇಡ, ನೀನೀಗ ನನ್ನ ಮಡದಿ, ಜೀವನ ಪೂರ್ತಿ ನಿನಗೆ ನೆರಳಾಗಿರುವೆ ನಾನು ಅಂತ ಹೇಳುತ್ತಾ ಅವಳ ಕೈ ಹಿಡಿದುಕೊಂಡು ಹಸೆಮಣೆಯತ್ತ ಸಾಗಿದನು.